ನೀಲಿ ನೀರಿನ ನೀತಿ ಎಂದರೇನು? ಸೊ ಈಗಾಗ್ಲೇ ನೀವು ನೋಡಿದೀರಾ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರು? ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅವರು. Okay, Portuguese viceroy Francisco de Almeida ಅವರು ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದರು. ಸೊ ಇದರ ಅರ್ಥ ಏನು? ಇದರ ಅರ್ಥ ನೋಡಿ ಇಲ್ಲಿ, ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವ ನೀತಿಯನ್ನ ನೀಲಿ ನೀರಿನ ನೀತಿ ಎನ್ನುತ್ತಾರೆ. ಸೊ ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಹೋರಾಡುವ ಬದಲು ಏನ್ ಮಾಡ್ತಾ ಇದ್ರು? ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ, ಓಕೆ, ಸಮುದ್ರದ ಮೇಲೆ ಒಡೆತನವನ್ನ ಸಾಧಿಸೋದಿಕ್ಕಾಗಿ ನೌಕಾಶಕ್ತಿಯನ್ನ, ಸೇನೆಯಲ್ಲಿ ನೌಕಾಶಕ್ತಿ ಇರುತ್ತೆ, ಭೂಸೇನೆ ಇರುತ್ತೆ, ವಾಯುನೆಲೆ ಇರುತ್ತೆ ಅಲ್ವಾ? ಸೊ ನೌಕಾಶಕ್ತಿಯನ್ನ ಬಲಪಡಿಸುವ ನೀತಿಯನ್ನ ಏನಂತ ಕರೀತಾರೆ? ನೀಲಿ ನೀರಿನ ನೀತಿ ಎಂದು ಕರೆಯುತ್ತಾರೆ.